ನಮಸ್ಕಾರ ನನ್ನ ನೆಚ್ಚಿನ ಎಲ್ಲ ಮಿತ್ರವೃಂದದ ಸ್ನೇಹಿತರಿಗೆ. ಸ್ನೇಹಿತರೆ, ಇಷ್ಟಕ್ಕೆ ಮೊದಲು ನಾನು ನಿಮ್ಮೆಲ್ಲರಿಗೂ ಹೇಳಿದಂತೆ ನಿನ್ನೆ ಮೊನ್ನೆ ಅಥವಾ 1 ವರ್ಷ, 2 ವರ್ಷ, 5 ವರ್ಷ, 10 ವರ್ಷ ಅಲ್ಲ, ನಿರಂತರವಾಗಿ ಈ ವಾರ್ತಾ ಪತ್ರಿಕೆಯನ್ನು ಓದ್ತಕ್ಕಂಥ ಅಭ್ಯಾಸ ಇಟ್ಕೊಂಡಿದ್ದವನು. ನಾನು ಈ ಹಿಂದಿನ ವಿಡಿಯೋದಲ್ಲಿ ಕೂಡ ಹೇಳಿದ್ದೆ. ಆದರೂ ಬಹಳ ವಿಶೇಷವಾಗಿ ನಾನು ಆರಾಧಿಸಿದಂಥ ವ್ಯಕ್ತಿ ಯಾರಾದರೂ ಇದ್ದಾರೆ ಅಂತಂದರೆ ಸಂಪಾದಕೀಯ ಬೇರೆ. ಸಂಪಾದಕೀಯ ಅಂದರೆ ಕಲೆಕ್ಟಿವ್ ಮಾಡಿ ಮಾಡ್ತಕ್ಕಂಥದ್ದು, ನರೇಷನ್ ಕೊಡ್ತಕ್ಕಂಥದ್ದು. ಅನಂತರದಲ್ಲಿ ಕಲೆಕ್ಟ್ ಮಾಡ್ತಕ್ಕಂಥವ್ರು, ಔಟ್ಕಮ್ ಅಂದರೆ ಅದನ್ನು ಹೇಗೆ ಹೊರಗಡೆ ಕೊಡ್ತಾರೆ ಅಂತಕ್ಕಂಥದ್ದನ್ನು ಭಾಳ ಸಿಂಪ್ಲಿಫೈ ಆಗಿ ನಾನೇನಾದರೂ ತಿಳ್ಕೊಂಡೆ ಅಂದರೆ, ಕಲ್ತ್ಕೊಂಡೆ ಬೇರೆ, ತಿಳ್ಕೊಂಡೆ ಬೇರೆ. ಅಲ್ಪ ಪ್ರಮಾಣ, ಕಡಿಮೆ ಪ್ರಮಾಣದಲ್ಲಿ ಅರ್ಥೈಸ್ಕೊಳ್ತಕ್ಕಂಥ ಪ್ರಯತ್ನ ಏನಾದರೂ ಪಟ್ಟೆ ಅಂತಂತಂದರೆ ಅದು ತುಂಬ ಮನಸ್ಸಿಗೆ ತಾಕುವಂತಹ ರೀತಿಯಲ್ಲಿ ಇದ್ದಂತಹ ಲೇಖನಗಳು, ಆ ಪ್ರೊವಿಷನನ್ನು ಕೊಡ್ತಾ ಇದ್ದಂತಹ ವಿಧಾನ, ಅಂದರೆ ಅದನ್ನು ಹೇಗೆ ತಲುಪಿಸ್ತಾ ಇದ್ರು ಅಂತಕ್ಕಂಥದ್ದು, ಆ ವಿಧಾನಗಳಿರ್ತದೆ ಕೆಲವೆಲ್ಲ ಕೂಡ. ಮೊನ್ನೆ ದಿನ ನಡೆದಂತಹ ಒಂದು ಎಲ್ಲ ಗ್ಯಾದರ್ ಆಗಿ ರವಿ ಬೆಳಗೆರೆ ಸಾರ್ ಬಗ್ಗೆ ವಿಶೇಷವಾಗಿ ಮಾತನಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ನಮ್ಮ ಚಾನಲ್ನಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥ ಅಜಿತ್ ಹನುಮಕ್ಕನವರವರು, ನಾನು ಬಹಳ ಖುಷಿ ಖುಷಿ ಆಗ್ತದೆ ಅವರ ವಿಡಿಯೋಗಳನ್ನೆಲ್ಲ ನೋಡ್ತಾ ಇರಬೇಕಾದ್ರೆ. ರವಿ ಚಿಕ್ಕಣ್ಣನವರ್, ಚನ್ನಣ್ಣನವರವರು, ಇವರೆಲ್ಲ ಕೂಡ ಅವ್ರ ಬಗ್ಗೆ ಎಲ್ಲ ಮಾತನಾಡ್ತಾ ಇದ್ದಾಗ ಎಲ್ಲೋ ಅವಕಾಶ ವಂಚಿತರಾದ್ವಾ ಅಂತಕ್ಕಂಥದ್ದು. ಅಂದರೆ ಆ ಬರ್ತಾ ಇದ್ದಂತಹ ವಿಚಾರಗಳು, ಅದನ್ನು ಕೊಡ್ತಾ ಇದ್ದಂತಹ ವಿಧಾನ ಈಗಲೂ ಇದ್ದರೂ ಕೂಡ ಆ ಒಂದು ಅದನ್ನು ಏನು ಹೇಳ್ತಾರೆ, ಆ ಮುದ್ರೆಯನ್ನು ಹಾಕಿ ಹೋಗಿರ್ತಾರಲ್ಲ, ಮೀನ್ಸ್ ನಾನು ನನ್ನ ವಿಧಾನ ಹೀಗೆ ಇರ್ತದೆ ನಾನು ಅಂತಕ್ಕಂತಹ ಆ ಲೇಖನಗಳನ್ನು ಕೊಡ್ತಾ ಇದ್ದಂತಹ ವಿಧಾನಗಳನ್ನು, ಆ ಕೊಟ್ಟಂತಹ ರೀತಿಯನ್ನು ನೆನಪು ಮಾಡ್ಕೊಳ್ತಕ್ಕಂಥದ್ದು. ಅಂದರೆ ಅವತ್ತಿನ ದಿನಗಳಲ್ಲಿ ನಾವು ಅದನ್ನು ಹೇಗೆ ಅರ್ಥೈಸ್ಕೊಂಡ್ವಿ, ನಾವು ಅದನ್ನು ಹೇಗೆ ನೋಡಿದ್ವಿ ಅನ್ನೋದು ಬಹಳ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಆಮೇಲೆ ಆ ಓ ಮನಸ್ಸೇ ಅಂತ ಹೇಳಿ ಆ ಬರ್ತಾ ಇದ್ದಂಥ ಅಂಕಣ ಅಂತೂ ಅದು ಮನಸ್ಸುಗಳನ್ನು ಮುಟ್ತಾ ಇತ್ತು ಅನ್ನೋದಕ್ಕೋಸ್ಕರ ನಾನು ಅದೆಲ್ಲ ಅವರೆಲ್ಲ ದೊಡ್ಡ ದೊಡ್ಡವರು ಮಾತನಾಡ್ತಾ ಇದ್ದಂಥ ಅಷ್ಟು ವಿಷಯಗಳನ್ನು ಸೂಕ್ಷ್ಮವಾಗಿ ಗಮನಿಸ್ತಿದ್ದೆ. ಅವರು ಎಳೆ ಎಳೆಯಾಗಿ ಬಿಚ್ಚಿಡ್ತಿದ್ರು. ಅಜಿತ್ ಹನುಮಕ್ಕನವರವರು ಎಳೆ ಎಳೆಯಾಗಿ ಬಿಚ್ಚಿಡ್ತಿದ್ರು. ಅವರ ಒಟ್ಟಿಗೆ ಇದ್ದಂತಹ ಆ ಒಂದು ಸಂಬಂಧದ ಬಗ್ಗೆ ಅವರು ಆ ವಿಷಯಗಳನ್ನು ಹೇಳ್ತಾ ಇದ್ದಾಗ ಅಂಥ ಒಂದು ಉತ್ತಮವಾದ ಅದನ್ನು ಏನು ಹೇಳ್ತಾರೆ, ಒಂದು ಸೆಕೆಂಡು ನೋಡಿ, ಅದನ್ನೇ ಹೇಳೋದು. ನಾನು ಸ್ವಲ್ಪ ಒಂದು 3-4 ಸೆಕೆಂಡ್ಸ್ ಟೈಮ್ ತೊಗೊಂಡೆ. ಆ ಪ್ಲ್ಯಾಟ್ಫಾರ್ಮ್ ಹಾಕ್ತಕ್ಕಂಥದ್ದಿದೆ ನೋಡಿ, ಆ ಪ್ಲ್ಯಾಟ್ಫಾರ್ಮನ್ನು ಕೊಡ್ತಕ್ಕಂಥದ್ದಿದೆ ನೋಡಿ. ಅಂತಹ ಒಂದು ಆ ಒಂದು ನಾಯಕತ್ವ ಅಂತ ಹೇಳ್ಬೋದು. ಅದಕ್ಕೆ ಅಂದರೆ ನಾಯಕತ್ವದ ಲಕ್ಷಣ ಏನಿರುತ್ತೆ ಅಂತಂದರೆ, ನಾನು ಅಂತ ಬಂದಾಗ ನನ್ನಲ್ಲಿನ ಲೋಪದೋಷಗಳು ಕಾಣಿಸಿದಾಗ ಅದನ್ನು ಅಕ್ಸೆಪ್ಟ್ ಮಾಡಿ ಅದನ್ನು ಯಾರಿಗೆ ಅರ್ಹತೆ ಇದೆ ಅವರಿಗೆ ಕೊಡ್ತಕ್ಕಂಥದ್ದು. ಅಂದರೆ ಎಲ್ಲ ಸಮಯದಲ್ಲಿ ಎಲ್ಲ ಪರಿಸ್ಥಿತಿಗಳಲ್ಲಿ ಕೂಡ ಅದನ್ನು ನಿಭಾಯಿಸ್ತಕ್ಕಂಥ ಶಕ್ತಿ ಇಲ್ಲದೇ ಇದ್ದಾಗ ಅದು ಆಟೋಮೆಟಿಕ್ಕಾಗಿ ಕೆಲವಾರು ನಿಬಂಧನೆಗಳೊಂದಿಗೆ ಅದು ಟ್ರಾನ್ಸ್ಫರ್ ಆಗ್ತದೆ. ಕೆಲವು ಕಂಡೀಷನ್ಗಳಲ್ಲಿ, ಕೆಲವು ಪರಿಸ್ಥಿತಿಗಳಲ್ಲಿ. ಈಗ ಯಾವುದೋ ಒಂದು ಕರ್ತವ್ಯ ಇರ್ತದೆ, ಯಾವುದೋ ಒಂದು ವಸ್ತುಸ್ಥಿತಿ ಇರ್ತದೆ, ಅದನ್ನು ನಮ್ಮ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅನ್ನೋದು ನಮಗೆ ಮನವರಿಕೆ ಆದಾಗ ನಾವೇನು ಮಾಡ್ತೀವಿ ಅಂದರೆ we have to transfer them. ಅಂದರೆ ಈ ಜವಾಬ್ದಾರಿಯನ್ನು ಇವ್ರಿಗೆ ಕೊಟ್ಬಿಡೋಣ, this is right ಅಂತಕ್ಕಂತಹ ಒಂದು ವಿಚಾರಧಾರೆಯನ್ನು ಅವರು ಬಹಳ ಒಂದು 3 ಪುಸ್ತಕದ ಕಥೆಯನ್ನು ಹೇಳ್ತಾರೆ. We are still not yet ready. ಆ ಬುಕ್ಕುಗಳು ಒಂದು ರೆಡಿಯಾಗಿತ್ತು, ಇನ್ನೆರಡು ರೆಡಿ ಆಗಿಲ್ಲ. We have to prepare for that. But ಅವರು ಹೇಳ್ತಿದ್ರು, ಹೇಳಿದ್ರು, ಅದು ಆಗತ್ತೆ ಆ ಸಂದರ್ಭಕ್ಕೆ ಅಂತಕ್ಕಂತಹ ಆ ಚಾಕಚಕ್ಯತೆ, ಅಂದರೆ ಅದನ್ನು ಮಾಡಿಸ್ತೀನಿ ಅನ್ನೋ ಆ ಕಾನ್ಫಿಡೆಂಟ್ ಸ್ಟ್ರಾಟಜಿ ಅವರಲ್ಲಿ ಇದ್ದಿದ್ದಕ್ಕೆ ಅದನ್ನು ಹೇಳಿರ್ತಾರೆ. ಆ ಡೇಟ್ ಕೊಟ್ಬಿಟ್ಟು 3 ಪುಸ್ತಕಗಳು ನಾವು ಇಂಥ ದಿನ ಬಿಡುಗಡೆ ಮಾಡ್ತೀವಿ, ಮಾಡ್ತಾ ಇದ್ದೀವಿ, ಆಗುತ್ತೆ ಅಂತಕ್ಕಂಥದ್ದು. ಸೊ ಇಂತಹ ಒಂದಷ್ಟು ವಿಚಾರಗಳನ್ನೆಲ್ಲ ನಾವು ಅದನ್ನು ಬೈ ಪ್ರಾಕ್ಟೀಸ್ ಕಲಿಬೇಕಾಗತ್ತೆ. ಯಾವುದೂ ಕೂಡ ಯಾವುದೊಂದು ಕೂಡ ವಿತೌಟ್ ಪ್ರಾಕ್ಟೀಸ್, ಅಭ್ಯಾಸ ಇಲ್ಲ ಅಂತಂದರೆ highly impossible to learn whatever it is. ಯಾವುದನ್ನಾದರೂ ತಗೊಳ್ಳಿ, ಮನೆಯಲ್ಲಿ ಮಾಡ್ತಕ್ಕಂತಹ ಅನ್ನ ಅಂತಕ್ಕಂಥದ್ದು ಅಕ್ಕಿ ಬದಲಾದರೆ ನೀವು ಎಷ್ಟೇ ಪ್ರಾಕ್ಟೀಸ್ ಮಾಡಿದರೂ ಈ ಅಕ್ಕಿ ಹಾಕಿದ ತಕ್ಷಣ ಅದು ಕೆಡ್ತದೆ. ನೀರಿಗೆ ಒಂದು ಅಳತೆ ಇರ್ತದೆ. ಇದು ಒಂದು. ಆದರೆ ನೀವು ಬೇರೆ ಇನ್ನೇನಾದರೂ ಉದಾಹರಣೆಗಳನ್ನು ನೀವು ಬಹಳ ಈಸಿಯಾಗಿ ತಿಳ್ಕೋಬೋದಾಗತ್ತೆ. ಯಾವುದನ್ನಾದರೂ ತಗೋಬೋದು. ಈ ಪ್ರಾಕ್ಟೀಸ್ ಅಂತಕ್ಕಂಥದ್ದು ನಾವು ಒಂದು ವಿಚಾರಗಳಿಗೆ ಮಾತ್ರ ಮಾಡಿರ್ತೇವೆ. ನಾ ಹೇಳಿದ್ನಲ್ಲ, ರೆಗ್ಯುಲರ್ ಆಗಿ ಒಬ್ಬ ಮನೆಯ ಯಜಮಾನ ಒಂದು ಬ್ರ್ಯಾಂಡೆಡ್ ಅಕ್ಕಿಯನ್ನು ತಗೊಂಡು ಬಂದು ಕೊಡ್ತಾ ಇರ್ತಾನೆ. ಆ ಅಕ್ಕಿಗೆ ಇಷ್ಟೇ ಅಳತೆಯ ನೀರನ್ನು ಹಾಕಿ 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 ಅಭ್ಯಾಸ ಮಾಡ್ಕೊಂಡಿರ್ತಕ್ಕಂಥ ಹೆಣ್ಣುಮಗಳು, ಅಥವಾ ಮನೆಯಲ್ಲಿ ಹೆಣ್ಣುಮಕ್ಕಳೇ ಮಾಡಬೇಕು ಅಂತೇನಿಲ್ಲ, ಗಂಡು ಹುಡುಗರು ಕೂಡ ಮಾಡ್ಕೋಬೋದು. ನಾನು ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ಯೂಶ್ವಲಿ ನಡೀತಕ್ಕಂಥದ್ದು ಆ ಮೂಟೆಯ ಅಕ್ಕಿಗೆ ಆ ಅಳತೆಯ ಪ್ರಮಾಣ ಮಾನಸಿಕವಾಗಿ ಫಿಕ್ಸ್ ಆಗಿರ್ತದೆ. ಈ ಅಕ್ಕಿ ತಂದಿದ್ದಾರೆ, ಇದಕ್ಕಿದೆ. ನೆಕ್ಸ್ಟ್ ಟೈಮ್ ಬಂದಾಗ ಅದೇ ಅಕ್ಕಿನಲ್ಲ, ಆ ಅಕ್ಕಿ ಇಲ್ಲದೆ ಬೇರೆ ಅಕ್ಕಿ ಅಲ್ಲಿಂದ ಬರುವಾಗಲೇ ವ್ಯತ್ಯಾಸ ಆಗಿದ್ದರೆ, ಅಥವಾ ಇಲ್ಲಿ ಬಂದ ಮೇಲೆ ಅಳತೆಯಲ್ಲಿ ವ್ಯತ್ಯಾಸಗಳು ಮಾಡ್ತಕ್ಕಂಥದ್ದು ಆ ಹೆಣ್ಣು ಮಗಳಿಂದನೋ ಮಾಡ್ತಕ್ಕಂಥವ್ರಿಂದನೋ ಆದಾಗ ಆ ಬರ್ತಕ್ಕಂಥ ಓವರಾಲ್ ರಿಸಲ್ಟ್ ಅಂತಕ್ಕಂಥದ್ದು ವ್ಯತ್ಯಾಸ ಇರ್ತದೆ. ಹೀಗೆ ಹಲವಾರು ವಿಚಾರಗಳನ್ನು ನಾವು ಎಲ್ಲಿ ಯಾವ ವಿಚಾರವನ್ನು ನಾವು ಹೇಗೆ ಅರ್ಥೈಸ್ಕೊಳ್ತಾ ಇದ್ದೇವೆ ಅನ್ನೋದಕ್ಕೋಸ್ಕರ ಇದು ಪ್ರಾರಂಭ ಅಷ್ಟೆ. ಈಗ ಇಷ್ಟೊತ್ತು ಹೇಳಿದ್ದು ಒಂದು ಪ್ರಾರಂಭ. ನಾನು ಯೂಶ್ವಲ್ ಆಗಿ ಯಾವುದೇ ವಿಚಾರವನ್ನು ಹೇಳಬೇಕು ಅಂದಾಗ ಈ ಉದಾಹರಣೆಗಳನ್ನು ತೆಗೆದುಕೊಳ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಯಾತಕ್ಕೋಸ್ಕರ ಉದಾಹರಣೆಗಳನ್ನು ತೆಗೆದುಕೋಬೇಕಾಗತ್ತೆ ಅಂತಂದರೆ, ಈಸಿಯಾಗಿ ಮನವರಿಕೆ ಆಗೋದಕ್ಕೋಸ್ಕರ. ಅದು ಮನಸ್ಸಿಗೆ ಬಹಳ ಸಿಂಪ್ಲಿಫೈ ಆಗಿ ಹತ್ತಿರ ಆಗಬೇಕು ಅನ್ನೋದಕ್ಕೋಸ್ಕರ ಉದಾಹರಣೆಗಳನ್ನು ಬಳಸ್ತೇವೆ. ಇಲ್ಲಿ ಈ ಉದಾಹರಣೆ ಅಂತಕ್ಕಂಥದ್ದು ಕೂಡ ಬಹಳ ಸೂಕ್ಷ್ಮವಾಗಿ ಇರ್ತದೆ. ಎಲ್ಲೋ ಒಂದು ಪ್ರಮಾಣದಲ್ಲಿ ಯಾವುದೋ ಒಂದು ವಿಚಾರವನ್ನು ಬಹಳ ಸಹಜವಾಗಿ ಹೇಳಬೇಕು ಅಂತ ಹೋದಾಗ ಅಲ್ಲಿ ಇರ್ತದೆ ಕಾಂಟ್ರಾವರ್ಸಿ ಅಂತಕ್ಕಂಥದ್ದು. ಯಾವುದೋ ಒಂದು ವಿಷಯಕ್ಕೆ ಯಾವುದೋ ಒಂದು ಉದಾಹರಣೆಯನ್ನು ಕೊಡಬೇಕು ಅಂದಾಗ ಆ ಕಾಂಟ್ರಾವರ್ಸಿ ಅಂತಕ್ಕಂಥದ್ದನ್ನು ಕೊಡದೆ ಎಷ್ಟರ ಮಟ್ಟಿಗೆ ಪ್ರಯತ್ನ ಮಾಡಬಹುದು, ನಮ್ಮ ವಿಚಾರಧಾರೆಗಳನ್ನು ಹೇಗೆ ಕೊಡಬಹುದು ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಕೊಂಡೇ ಮಾಡ್ತಕ್ಕಂಥದ್ದು ನಾನು ಯಾವುದೇ ವಿಡಿಯೋವನ್ನಾದರೂ ಕೂಡ. ಯಾತಕ್ಕೆ ಅಂತಂದರೆ, ಈಗ ಕಲಿತಕ್ಕಂಥವರಿಗೆ, ವಿಶೇಷವಾಗಿ ಯಾರಾದರೂ ಏನಾದರೂ ತಿಳ್ಕೋಬೇಕು ಅಂತಕ್ಕಂಥವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಅವರ ಪ್ರಶ್ನೆಗೆ ಉತ್ತರ, ಸಮಸ್ಯೆಗೆ ಪರಿಷ್ಕಾರ. ನೋಡಿ, ಇಲ್ಲಿ ಪ್ರಶ್ನೆ ಕೇಳಿದಾಗ ಗುರು ಇರ್ತಾರೆ, ಉತ್ತರವನ್ನು ಹೇಳ್ತಾರೆ. ಸಮಸ್ಯೆ ಬಂದಾಗ ಅಧಿಕಾರಿ ಇರ್ತಾರೆ, ಅದಕ್ಕೆ ಪರಿಷ್ಕಾರವನ್ನು ಮಾಡ್ತಕ್ಕಂಥದ್ದು. ಅಂದರೆ ಆ ಆ ಉನ್ನತ ಸ್ಥಾನದಲ್ಲಿದ್ದವರು ಬೇರೆ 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 ಬೇರೆಯಾಗಿರ್ತಕ್ಕಂತಹ ಸ್ಥಾನಗಳಲ್ಲಿ, ಹುದ್ದೆಗಳಲ್ಲಿರ್ತಕ್ಕಂಥವ್ರು ಬೇರೆ ಬೇರೆಯಾದಂತಹ ಆನ್ಸರ್ಗಳನ್ನು, ಪರಿಷ್ಕಾರಗಳನ್ನು ಕೊಟ್ಕೊಂಡು ಹೋಗ್ತಾ ಇರ್ತಾರೆ, ಸಾಲ್ವೇಷನನ್ನು. ಈ ನಮ್ಮಲ್ಲಿ ಒಂದು ಸಣ್ಣ ಎಲ್ಲರೂ ಹೇಳ್ತಕ್ಕಂಥ ಮಾತಿದೆ, ಅಂದರೆ ಉಗುರಿನಲ್ಲಿ ಹೋಗ್ತಕ್ಕಂಥದ್ದಕ್ಕೆ ಗೊಡ್ಡಲಿಯನ್ನು ಹಾಕೋದು ಅಂತ. ಯಾವುದೋ ಒಂದು ಸಣ್ಣ ಮುಳ್ಳು ಸಿಕ್ಕೊಂಡ್ರೆ ಅದನ್ನು ನಾವು ಒಂದು ಸಣ್ಣ ಮುಳ್ಳನ್ನು ತೆಗಿಯೋಕ್ಕೆ ಉಗುರಿನಿಂದ ಹೀಗೆ ಎಳೆದ್ರೆ ಬರ್ತದೆ. ಇನ್ನೂ ಆಗಲಿಲ್ಲ ಅಂತಂದರೆ ಒಂದು ಸಣ್ಣ ಪಿನ್ನಿನಲ್ಲಿ ತೆಗೆದ್ರೆ ಅದಕ್ಕೆ ಎತ್ಕೊಂಡು ಹೋಗಿ ಹಾರೆಯನ್ನು ಹಾಕ್ತಕ್ಕಂಥದ್ದು ಅನ್ನೋದು. ಇಂತಹ ಸಂದರ್ಭಗಳಲ್ಲಿ ನಾವು ಬಹಳ ವಿಶೇಷವಾಗಿ ಉದಾಹರಣೆಗಳನ್ನು ಗಮನಿಸಬೇಕಾಗ್ತದೆ. ಸೊ ಈಗ ಇದನ್ನೆಲ್ಲ ಹೇಳ್ಕೊಳ್ತಾ ಹೇಳ್ಕೊಳ್ತಾ ನಾನು ಈ ಫಸ್ಟಿಂದ ಹೇಳ್ಕೊಂಡು ಬರ್ತಕ್ಕಂಥದ್ದು ಕೂಡ ಒಂದು ರಿಲೇಟೆಡ್ ಒಂದು ಏನು ಹೇಳ್ತೀವಿ, ಏನು ಹೇಳಬೇಕು ಅಂತಿದ್ದೀವಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಲ್ಯಾಗ್ ಮಾಡಿದಾಗ ಏನಾಗುತ್ತೆ ಅಂತಂದರೆ, ನಾನು ಭಾಳ ಇದನ್ನು ತುಂಬ ಇಷ್ಟಪಡ್ತೇನೆ. ಅಂದರೆ ಬೇರೆಯವರು ಅಭ್ಯಸಿಸಬಾರ್ದು, ತಿಳ್ಕೋಬಾರ್ದು ಅನ್ನೋದಲ್ಲ ನನ್ನ ಉದ್ದೇಶ. ಈ ಜೊಳ್ಳು ಅಂತಕ್ಕಂಥದ್ದು ಇರ್ತದೆ. ಜೊಳ್ಳು ನೀವೆಲ್ಲ ಸಾಮಾನ್ಯವಾಗಿ ಕೇಳಿರ್ತೀರ. ಅಕ್ಕಿಯನ್ನು ಕೇರಿದಾಗ ಆ ಮುಂದೆ ಬರ್ತಕ್ಕಂತಹ ಆ ವೇಸ್ಟ್ ಅಂತ ಹೇಳ್ತೇವೆ. ಅನಂತರದಲ್ಲಿ ಬೇರೆ ಯಾವುದಾದ್ರೂ ಒಂದು ಧಾನ್ಯದಲ್ಲಿ ಆ ಜೊಳ್ಳು ಅಂತಕ್ಕಂಥದ್ದು ಇರ್ತದೆ. ಅದು ಹಾಗೆ ವೇಸ್ಟ್ ಅಂತಲೂ ಹೇಳೋದಕ್ಕೆ ಬರಲ್ಲ. ನನ್ನ ಪ್ರಕಾರ ನಾನು ಯಾವುದನ್ನು ವೇಸ್ಟ್ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಆ ಜೊಳ್ಳನ್ನು ಕೂಡ ಕೆಲವು ಬರ್ಡ್ಸ್ಗೋ ಅಥವಾ ಯಾವುದಾದ್ರೂ ಪ್ರಾಣಿಗಳಿಗೆ ಫೀಡಿಂಗ್ ಕೊಡ್ಬೋದು. ಅದು ಯಾವ್ದು ತಿಂತದೆ ಅದಕ್ಕೆ.